ಅಂಬಾವಿಲಾಸ ಅರಮನೆಯಲ್ಲಿ ಬೀಡು ಬಿಟ್ಟಿರುವ ಅಭಿಮನ್ಯು ತಂಡದ ಮೊದಲನೇ ತಂಡದ ಆನೆಗಳಿಗೆ ತಾಲೀಮು ನಡೆಯಿತು. ಮೊದಲನೇ ದಿನದ ತಾಲೀಮಿನಲ್ಲಿ ಕಂಜನ್ ಗೈರಾಗಿತ್ತು. ಅರಮನೆಯಿಂದ ಬನ್ನಿ ಮಂಟಪಕ್ಕೆ ಅಭಿಮನ್ಯು ಆ್ಯಂಡ್ ಟೀಮ್ 9 ಆನೆಗಳ ಪೈಕಿ ಕಂಜನನ್ನ ಹೊರತುಪಡಿಸಿ 8 ಆನೆಗಳು ತಾಲೀಮಿನಲ್ಲಿ. ಅರಮನೆಯಿಂದ 7 ಗಂಟೆಗೆ ತಾಲೀಮು ಶುರು ಮಾಡಿದ ಗಜಪಡೆ ಬನ್ನಿ ಮಂಟಪಕ್ಕೆ 8:30ಕ್ಕೆ ಆಗಮಿಸಿದವು. ಕಂಜನ್ ಆನೆಗೆ ನಿನ್ನೆ ಕಾಲು ನೋವಾಗಿರುವಂತಹ ಹಿನ್ನೆಲೆಯಲ್ಲಿ ಅರಮನೆಯಲ್ಲಿ ವಿಶ್ರಾಂತಿಯನ್ನ ಪಡೆದುಕೊಳ್ತಾ ಇದೆ. ಬಲಗಾಲು ನೋವು ಕಡಿಮೆಯಾಗುವ ತನಕ ಕಂಜನ್ ಆನೆಗೆ ವಿಶ್ರಾಂತಿಯನ್ನ ನೀಡುವುದಕ್ಕೆ ನಿರ್ಧರಿಸಲಾಗಿದೆ. ಇನ್ನು 1:30ಕ್ಕೆ ಬನ್ನಿ ಮಂಟಪಕ್ಕೆ ಬಂದಿರುವ ಗಜಪಡೆ 15 ನಿಮಿಷ ಟ್ರಾಫಿಕ್ ತೊಂದರೆಯನ್ನ ಅನುಭವಿಸಿ ಬಂದಂತಹ ಅಭಿಮನ್ಯು ಆ್ಯಂಡ್ ಟೀಮ್ ಬನ್ನಿ ಮಂಟಪದಲ್ಲಿ ವಿಶ್ರಾಂತಿ ಪಡೆದು ಮರಳಿ ಅರಮನೆಯತ್ತ ರಾಜಗಾಂಭೀರ್ಯದಿಂದ ಹೆಜ್ಜೆ ಹಾಕಿದ್ವು.